ನಮಸ್ತೆ ವೀಕ್ಷಕರೇ, ಪಂಪ್ಹೌಸ್ ಕನ್ನಡಗೆ ಸ್ವಾಗತ. ನೀವೇನಾದರೂ ಬೆಂಗಳೂರು ಮತ್ತು ಮೈಸೂರು ನಡುವಿನ ಹೈವೇಯಲ್ಲಿ 100 ಕಿಲೋಮೀಟರ್ಗಿಂತ ಅತಿ ಹೆಚ್ಚಿನ ವೇಗದಲ್ಲಿ ಚಲಿಸ್ತಾ ಇದ್ದೀರಾ ಅಂತ ಹೇಳಿದ್ರೆ ದಂಡ ಕಟ್ಟಕ್ಕೆ ರೆಡಿಯಾಗಿರಿ. ಬೆಂಗಳೂರು ಮೈಸೂರು ನಡುವಿನ ಹೈವೇಯಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಆಧಾರದ ಮೇಲೆ 48 ರಾಡಾರ್ ಬೇಸ್ ಕ್ಯಾಮ್ರಾಗಳನ್ನ ಅಳವಡಿಸಲಾಗಿದೆ. ವೀಕ್ಷಕರೇ, ಹಾಗಂತ ಹೇಳಿ ಕ್ಯಾಮ್ರಾ ಇದ್ದ ಕಡೆ ನಿಧಾನವಾಗಿ ಚಲಿಸೋಣ, ಕ್ಯಾಮ್ರಾ ಇಲ್ಲದ ಕಡೆ ಸ್ಪೀಡಾಗಿ ಚಲಿಸೋಣ ಅನ್ಕೊಂಡ್ರಾ? ಇವು ANPR automatic number plate recognition ತಂತ್ರಜ್ಞಾನದ ಮೇಲೆ ಕೆಲಸ ಮಾಡುತ್ತೆ. ಹಾಗೂ ನೀವು ಒಂದು ಕ್ಯಾಮರಾದಿಂದ ಮತ್ತೊಂದು ಕ್ಯಾಮರಾಕ್ಕೆ ಚಲಿಸುವ ಸಮಯದಿಂದ ನಿಮ್ಮ ವೇಗವನ್ನು ಇದು ಕ್ಯಾಲ್ಕುಲೇಟ್ ಮಾಡುತ್ತೆ. ವೀಕ್ಷಕರೇ, ಬೆಂಗಳೂರು ಮೈಸೂರು ಹೈವೇಯಲ್ಲಿ ನೀವು ಅತಿ ಹೆಚ್ಚು ವೇಗ ಅಂತ ಹೇಳಿದರೆ 100 ಕಿಲೋಮೀಟರ್ ವೇಗದಲ್ಲಿ, ಅಂದರೆ 60 ನಿಮಿಷಕ್ಕೆ 100 ಕಿಲೋಮೀಟರ್ ವೇಗದಲ್ಲಿ ಚಲಿಸ್ಬೋದು. ಅಂದರೆ 10 ಕಿಲೋಮೀಟರ್ಗೆ ನೀವು 6 ನಿಮಿಷದಲ್ಲಿ ಚಲಿಸ್ಬೋದಾಗಿದೆ. ಒಂದು ವೇಳೆ ನೀವು 10 ಕಿಲೋಮೀಟರ್ನ 6 ನಿಮಿಷಕ್ಕಿಂತ ಒಳಗೆ ಕ್ರಮಿಸಿದರೆ, ಅಂದರೆ 100 ಕಿಲೋಮೀಟರ್ನ 60 ನಿಮಿಷಕ್ಕಿಂತ ಒಳಗಡೆ ಕ್ರಮಿಸಿದರೆ ನಿಮಗೆ ದಂಡ ಫಿಕ್ಸ್. ವೀಕ್ಷಕರೇ, ಈ ಎಲ್ಲ ಕ್ಯಾಮ್ರಾಗಳು ನೀವು ಚಲಿಸುವ ಸಮಯವನ್ನು ಆಧರಿಸಿ ನಿಮ್ಮ ವೇಗವನ್ನು ಲೆಕ್ಕಾಚಾರ ಹಾಕುತ್ತೆ. ಹಾಗೂ ನೀವೇನಾದರೂ 100 ಕಿಲೋಮೀಟರ್ನ 60 ನಿಮಿಷಕ್ಕಿಂತ ಒಳಗೆ ಕ್ರಮಿಸಿದರೆ ನಿಮಗೆ 100ಕ್ಕೆ 100 ಚಲನ್ ಹೊಂದಿರುವ ಮೆಸೇಜ್ ಬರುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವೀಕ್ಷಕರೇ, ಬೆಂಗಳೂರು ಮೈಸೂರು ಓಡಾಡುವ ನಿಮ್ಮ ಗೆಳೆಯರಿಗೆ ಈ ವಿಡಿಯೋನ ಶೇರ್ ಮಾಡಿ.